ನಿಮ್ ಗರ್ಲ್ ಫ್ರೆಂಡು ಸ್ಯಾರಿಲಿ ಬಂದ್ರೆ ತುಂಬಾ ಇಷ್ಟ ಆಗುತ್ತಾ, ಮಾಡರ್ನ್ ಡ್ರೆಸ್ ಬಂದ್ರೆ ಇಷ್ಟ ಆಗುತ್ತಾ?
ಆ್ಯಕ್ಚುಲಿ ಸ್ಯಾರಿನೇ ಚೆನ್ನಾಗಿ.
I always prefer sari.
ಸ್ಯಾರಿಲಿ ಬಂದರೆ ಇಷ್ಟ ಆಗುತ್ತೆ ನನಗೆ.
ಏನು?
ಸ್ಯಾರಿ ಗಿರಿ ಹಾಕೊಂಡು, ಕುಂಕುಮ ಹಾಕೊಂಡು, ಕಿವಿ ಜುಮ್ಕೆ ಹಾಕೊಂಡು ಮಸ್ತ್ ಇರ್ಬೇಕು ನೋಡಕ್ಕೆ.
ಹಾಕೊಂಡು ಹುಡುಗಿ ಹುಡುಗಿ ತರ ಇದ್ರೆ ನಾನು ಪ್ರೀತಿ ಮಾಡ್ತೀನಿ.
ಆ, ನಿಮ್ ಹುಡುಗಿ ಹಂಗೆ ಇದೆ?
ಹಂಗಿದೆ.
ಕುಡ್ಕಿ
ಕುಡ್ಕಿ ಕುಡ್ಕಿ ಎಣ್ಣೆ ಹೊಡಿಬಾರ್ದು ಫಸ್ಟ್.
ಬೇಡ.
ಎಣ್ಣೆ ಗಿಣ್ಣೆ ಏನು
ಅಕಸ್ಮಾತ್ ನಿಮ್ಮ ಪ್ರೀತಿಸೋ ಹುಡುಗಿಗಿತ್ತು ಏನ್ ಮಾಡ್ತೀರಾ?
ಅದಷ್ಟೇ ಹೋಗ್ಬಿಡು ಅಂತ ಎತ್ಬಿಟ್ಟು ಹಿಂಗೆ ಎಸೆಯೋದು ಹೊರಗಡೆ ಮನ್ಸಿಂದ ಆಚೆ ಬೀಚ್ ಇರುತ್ತಲ್ಲ, ಬೀಚ್ ಒಳಗಿಂದ ಹಿಂಗೆ ಕಲ್ಲು ಎಸಿತೀವಲ್ಲ, ಹಂಗೆ ಎತ್ತಿ ಹಿಂಗೆ ಎಸೆಯೋದು ಬೀಚ್ ಒಳಗೆ.
ಮನ್ಸಿಂದ.
ದೃಷ್ಟಿ ತೆಗ್ದು ಮುಷ್ಟಿ ಇಟ್ಕೊಳೋದು.
ವಾ, ಓಕೆ. ನಿಮ್ಮ ಗರ್ಲ್ ಫ್ರೆಂಡ್ ಸ್ಯಾರಿಲಿ ಬಂದಿರೋದು ಯಾವತ್ತಾನ ನೋಡಿದಿರಾ? ಹೆಂಗ್ ಅನ್ಸಿದ ಫೀಲ್ ಹೆಂಗಾಗುತ್ತೆ?
ನನ್ನ ಮನ್ಸು ಕಳ್ದೋಗ್ಬಿಡ್ತು.
ಎಲ್ಲಿ ಕಂಡೋಯ್ತು?
ಫುಲ್ಲು ಒಂಥರ ಸ್ವರ್ಗ
ಸ್ವರ್ಗ ಅನ್ಸ್ತಾ? ಏನಕ್ಕೆ ಅಷ್ಟೊಂದು ಸ್ಯಾರಿನ ಯಾಕೆ ಅಷ್ಟು ಫೀಲ್ ಮಾಡ್ತೀರಾ?
ಯಾಕಂದ್ರೆ ಹುಡುಗಿ ಸ್ಯಾರಿ ಹಾಕಿದ್ರೆ ಚಂದ, ನಾನೇ ಅವಳ ಗಂಡ.
ನಿಲ್ಲಲ್ಲ ಟೆಂಪ್ರೇಚರ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು.
ಸ್ಕೂಲಲ್ಲಿ ಹೇಳಿ ಕೊಡಗೋದಿತ್ತು, ಹೇಳಿಲ್ಲ ನಮ್ ಟೀಚರ್.
ಹೇಳಿಲ್ವಾ ನಿಮ್ ಟೀಚರ್?
ಹೇಳ್ಕೊಡ್ಲಿಲ್ಲ. ಅವರೇ ಸ್ಯಾರಿ ಹಾಕೊಂಬಂದಿಲ್ಲ ಒಂದ್ ದಿವ್ಸ.
ಆವಾಗ್ಲೇ ಬಿದ್ದೋಗ್ಬಿಟ್ರ?
ಹ್ಮ್, ಅವರೇ ಸ್ಯಾರಿ ಹಾಕೊಂಬಂದಿಲ್ಲ.
ನಾನು ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದಲ್ಲ ನಾನ್ ನೋಡ್ದೆ.
Finally, ಈಗ ನೀವು ಪ್ರೀತಿಸೋ ಹುಡುಗಿರೋಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಚಿನ್ನ ನೀನು ಎಲ್ಲೇ ಇರು ಹೇಗೆ ಇರು ಚ- ಅಪ್ಪ ಅಮ್ಮನ ಚರಣ ಮಸ್ತಾಗಿರು.
ಎಲ್ಲೇ ಇರು ಯಾಕೆ? ಇಲ್ಲ ನಿಮ್ ಜೊತೆನೆ ಇದ್ದಾರೆ.
ಇಲ್ಲಿಲ್ಲ, ಇವಾಗ ಓರಿಯನ್ ಮಲ್ಲ ಬಂದಿದ್ದೀನಿ, ಅವ್ರ ಮಳೆಗಳು.
ಆ, ಹಂಗ ಸರಿ, ಓಕೆ, ನಾನು ಹೇಳಿ ಹೇಳಿ ಕಂಟಿನ್ಯೂ.
ಬೇಡ ಬಿಟ್ಟು.
ಸ್ಯಾರಿನೇ.
ಯಾಕೆ ಸ್ಯಾರಿ?
ಏ ಒಂಥರ ಲುಕ್ ಚೆನ್ನಾಗಿರುತ್ತೆ, ಒಂಥರ ಕಲ್ಚರ್ ಮೇಂಟೈನ್ ಜೊತೆಗೆ ಚೆನ್ನಾಗಿ ಕಾಣ್ತದೆ. ಇದು ಒಂಥರ ಸ್ಪೆಷಲ್ ಆಗಿರುತ್ತೆ.
ಸ್ಪೆಷಲ್ ಆಗಿರುತ್ತೆ. ಓಕೆ, ನಿಮ್ ಯಾವತ್ತಾದ್ರೂ ನಿಮ್ ಹುಡುಗಿ ಸ್ಯಾರಿಲಿ ಎಂಟ್ರಿ ಕೊಟ್ಟಿರೋದು ನಿಮ್ಗೆ ಏನಾದ್ರು ಬಟರ್ಫ್ಲೈ ಫೀಲ್ ಫೀಲ್ ಆಗಿರೋದು ಏನಾದ್ರು ಆಗಿದ್ಯಾ?
ಆಗಿದೆ.
ನಮ್ಮ ಸಂಸ್ಕೃತಿನ ಉಳಿಸೋ ಒಂದು ಕಲೆ ಅನ್ಸುತ್ತೆ.
ಹೌದಾ?
ನಮ್ಮ ಹುಡುಗಿನ ಇದೇ ಇದ್ರಲ್ಲಿ ನೋಡ್ಬೇಕು ಅನ್ನೋದು ಜಾಸ್ತಿ ಇದು ಅನ್ಸುತ್ತೆ.
ಹಂಗಿರೋ ಚ- ಆ, ಚೂಡಿದಾರ್ ಎಲ್ಲ ಇದ್ ಮಾಡ್ಬೋದಲ್ಲ, ರೆಫರ್?
ಅದ್ರಲ್ಲೂ ಒಂದ್ ಸ್ವಲ್ಪ ಉಳಿಸ್ಕೋಬೋದು ಅನ್ಸುತ್ತೆ. ಟೆನ್ಕಿನ ಮತ್ತೆ ಹಾಯ್ ಇದು ಹೋಗೋಕನೆ ಸ್ಯಾರಿ ಮತ್ತೆ ಇದ್ರಲ್ಲೆಲ್ಲ ಚೆನ್ನಾಗಿ ಅನ್ಸುತ್ತೆ. ತುಂಬಾ ಸ್ಪೆಷಲ್ ಅನ್ಸುತ್ತೆ.
ತುಂಬಾ ಸ್ಪೆಷಲ್. ಯಾವತ್ತಾದ್ರೂ ನಿಮ್ ಹುಡುಗಿನ ಹಂಗ್ ನೋಡಿದಿರಾ?
ಇಲ್ಲ, ನೋಡಕ್ ಕಾಯ್ತಾ ಇದೀನಿ, ಇನ್ನು ಯಾವ ಹುಡುಗಿನೂ ಇಲ್ಲ.
ಮಾಡರ್ನ್ ಥರ ಅಂದರೆ ಹುಡುಗಿರೆಲ್ಲ ಇವಾಗ ಹಾಳ್- ಹಾಳಾಗ್ತಾ ಇದಾರೆ. ಮಾಡರ್ನ್ ಹುಡುಗರು ನೋಡೋ ದೃಷ್ಟಿ ಚೆನ್ನಾಗಿರಲ್ಲ. ಅದಕ್ಕೆ ಹುಡುಗಿರಿಗೆ ಹೇಳ್ತಾ ಇರೋದು ಒಂದೇ, ನಮ್ಮ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ, ಕರ್ನಾಟಕ ಸಂಸ್ಕೃತಿ ಕಾಪಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಅವ್ರ ಸ್ಯಾರಿ ಹಾಕೋಕೆ ರೆಡಿ ಇಲ್ಲ, ಮಾಡರ್ನ್ ಡ್ರೆಸ್ ಇಷ್ಟಪಡ್ತಾರೆ, ಅವಾಗ ಏನ್ ಮಾಡ್ತೀರಾ?
ನಾವು ತಿದ್ಬೇಕು.
ಆವಾಗ
ನಾವು ತಿದ್ದಬೇಕು ಆಗ ಅವಳನ್ನ ಆ ಥರ ತಿ- ಇದ್ರು ನಮ್ಮಲ್ಲಿ ಇರುತ್ತಲ್ಲ, ನಮ್ಮ ಕೈಲೂ ಇರುತ್ತೆ. ಅವಳಗ್ ಬೇಡ ಅನ್ನೋದ್ರಲ್ಲಿ ನಾವು ಮಾಡ್ಬೇಕು ಅನ್ನೋದ್ರಲ್ಲಿ ನಮ್ಗೆ ಇದೆ ಇದೆ ಮಾಡೋಣ.
ಇವಾಗ ನಿಮ್ದ್ರಲ್ಲೂ ಅವಳಿಗೆ ಏನೋ ಒಂದ್ ಇಷ್ಟ ಆಗಿರಲ್ಲ, ಅವಾಗ ನೀವು ಚೇಂಜ್ ಮಾಡ್ಕೊಳ್ಳಿ ಅಂದ್ರೆ ನೀವು ಚೇಂಜ್ ಮಾಡ್ಕೋತೀರಾ?
ಅವಳಿಗೋಸ್ಕರ ಏನಾದ್ರು ಚೇಂಜ್ ಮಾಡ್ಲೇಬೇಕು.
ಕ್ಯಾ ಬಾತ್ ಸರ್, ಕ್ಯಾ ಬಾತ್ ಸರ್.
ನಮ್ಗೋಸ್ಕರ ಅವ್ರು change
ಯಾಕಂದ್ರೆ ಅವಾಗ ಮದುವೆ ಆಗಿರ್ತೀವಲ್ಲ, ಅವ್ರು ಅವ್ರು ನಮ್ಗೋಸ್ಕರ ಅವ್ರು ಚೇಂಜ್ ಆಗ್ತಾರೆ ಅಂದ್ರೆ ಅವ್ರಿಗೋಸ್ಕರ ನಾವು ಚೇಂಜ್ ಆಗ್ಲೇಬೇಕು.
ಇಲ್ಲ, ಮದುವೆ ಆಗ್ಬಾರ್ದು ಅಂತಾನೆ
ಮದ್ವೆ ಯಾಕೆ?
ನಾಟ್ ಇಂಟ್ರೆಸ್ಟೆಡ್
ಯಾಕೆ ಯಾಕೆ ಮದ್ವೆ ಆಗ್ಬಾರ್ದು?
ಮದುವೆ ಯಾಕೆ ಆಗ್ಬಾರ್ದು ಅಂದ್ರೆ ನನಗಿಷ್ಟ ಇಲ್ಲ.
ಕೊಡ್ತೀರಾ ಅಂದ್ರೆ?
ಏನ್ ಮೆಸೇಜ್ ಕೊಡ್ತೀರಾ?
ಸಿಂಗಲ್ ಇರೋರು ತುಂಬಾ ಹ್ಯಾಪಿಯಾಗಿರಿ. ಇವಾಗ ಹೆಂಗಿದ್ರು ಹಂಗೆ ಇರಿ, ಮಿಂಗಲ್ ಅಂತೂ ಆಗಕ್ ಹೋಗ್ಬೇಡಿ. ಅಕಸ್ಮಾತ್ ಮಿಂಗಲ್ ಆದ್ರೆ ಪ್ರೈವಸಿ ಹೊರಟೋಗುತ್ತೆ ಎಲ್ಲದಕ್ಕೂ. ಆಮೇಲೆ ಎಲ್ಲ ಏನು ನೀವೆಲ್ಲದಕ್ಕೂ ಆಮೇಲೆ ಅಪ್ಡೇಟ್ ಮಾಡ್ಬೇಕಾಗಿರುತ್ತೆ, ಅಲ್ಲಿದ್ದೀನಿ ಇಲ್ಲಿ ಅದು ಇದು ಅಂದ್ಬಿಟ್ಟು.
ಇಲ್ಲ, ಅರ್ಥ ಮಾಡ್ಕೊಳ್ಳೋ ಹುಡುಗಿರು
ಇದ್ರೆ ಓಕೆ, ಫೈನ್, ಗುಡ್ ಅನ್ನೋ. ಅಕಸ್ಮಾತ್ ಮಿಂಗಲ್ ಆಗೋ ಅವಕಾಶಗಳು ಸಿಕ್ಕಾಗ ಯಾರನ್ನ ನಿಮಗೆ ಹಾರ್ಟ್ ಏನು ಹೇಳ್ತಾರೆ ಸೋಕಾಲ್ಡ್ ಎಲ್ಲ ಹಾರ್ಟ್ ಹಾರ್ಟ್ ಬೀಟ್ ರೇಟ್ ಆಗುತ್ತೆ, ಯಾರೋ ಫಸ್ಟ್ ಟೈಮ್ ಯಾರೋ ನೋಡ್ತೀವಿ ನಾವು ಅಂತಂದಾಗ ಮಿಂಗಲ್ ಆಗಿ ಏನೂ ವರ್ಕೌಟ್ ಆಗಿಲ್ಲ, ಮನೇಲಿ ಯಾರೋ ನೋಡ್ತಾರೆ, ಅವ್ರ ನಮ್ಮ ಮದುವೆ ಚೆನ್ನಾಗಿದೆ ಅಷ್ಟೇ. ಇದಾರೆ, ಇದಾರೆ.
ಹಾಗಾದ್ರೆ ನಿಮ್ಗೆ ಆ ಥರ ಹುಡುಗಿ ಸಿಕ್ಕರೆ ಅಕ್ಸೆಪ್ಟ್ ಮಾಡ್ಬೋದಲ್ಲ?
ನಮ್ಗೆಲ್ಲ ಯಾರು ಬೀಳ್ತಾರೆ?
ಸ್ಯಾರಿಲಿ ಬಂದ್ರೆ ಇಷ್ಟ ಆಗುತ್ತೆ ನನಗೆ.
ಮಾಡ್ರನ್ ಡ್ರೆಸ್ ಅವ್ರನ್ನ ಕೀಪಿಂಗ್ ಥರ ಇರಬಾರ್ದು, ಡೀಸೆಂಟಾಗಿರಬೇಕು. ಒಂದು ಹುಡುಗನ ಕಣ್ಣೆತ್ ನೋಡಬಾರ್ದು, ಹಂಗಿರ್ಬೇಕು.
ಓಕೆ, ಮಾಡರ್ನ್ ಡ್ರೆಸ್ ಹಾಕೊಂಡ್ರು ಕ್ಲೀನ್ ಆಗಿ ಹಾಕೊಂಡ್ಬೇಕು.
ಹಾಂ, ಕ್ಲೀನಾಗಿ ಹಾಕೋಬೇಕು. ಹಂಗೆ ಹಿಂಗೆ ಇಲ್ಲಿ ಹಿಂಗೆ ಮಡ್ಚೋದು, ಹಿಂಗೆ ಇರ್ತದೆ, ಅರ್ಧಂಬರ್ಧ ಆ ಥರ ಎಲ್ಲ ಇರಬಾರ್ದು.
ಹಂಗೆಲ್ಲ ಇರಬಾರ್ದು.
ಡೀಸೆಂಟ್ ಆಗಿರ್ಬೇಕು, ಅಫಿಷಿಯಲ್ ಥರ ಇರಬೇಕು.
ಹಾ, ಓಕೆ, ಫೈನ್. ಲೈಕ್ ಟ್ರೆಂಡ್ ಅಲ್ಲಿ ಹೋಗ್ಲಿ, ಬಟ್ ಡೀಸೆಂಟ್ ಆಗಿರ್ಲಿ ಅಂತ ಹೇಳಿ.
ಡೀಸೆಂಟ್ ಆಗಿರ್ಬೇಕು.
ನಾನಾದ್ರೆ ಆ ಥರ ಮಾಡಕ್ ಆ ಥರ ರೆಡಿ ಆಗಿದ್ರೆ ಆ ಥರ ಇದ್ರೆ ಓಕೆ.
ಕ್ರಿಸ್ ಆಗೋದೇ.
ಲವ್ ಒಬ್ಬನ್ನ ಲವ್ ಮಾಡ್ಬೇಕು.
ಒಬ್ಬನ್ love ಮಾಡ್ಬೇಕು.
ಬೆಸ್ಟಿ ಬೆಸ್ಟಿ ಅವರೆಲ್ಲ ಇರಬಾರ್ದು ನಮ್ಮ ಹತ್ರ.
ಬೆಸ್ಟಿ ಅವರೆಲ್ಲ ಇದ್ದೇ ಇದಕ್ಕೆ ಹಿಂಗೆ ಹಾಳಾಗಿರೋದು.
ಯಾರು ಬಿಟ್ಟೋಗ್ಬೇಡ್ರಿ, ಫಸ್ಟ್ ಮನೆಯವ್ರಿಗೆ ಹೇಳ್ರಿ ಅಂತ ಇಷ್ಟಪಡ್ತೀನಿ.
ಮನೆಯವ್ರಿಗೆ ಹೇಳ್ರಿ, ಮನೆಯವ್ರಿಗೆ ಒಪ್ಪಿಸ್ರಿ ಅಂತ ಹೇಳ್ರಿ. ಅಮ್ಮ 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 ಅಮ್ಮ.
ಇಷ್ಟ ಹೇಳ್ಕೊಡ್ತೀನಿ.
ಓಕೆ, ನಿಮಗೆ ಬಾಯ್ಸ್ ಔಟ್ಫಿಟ್ ಯಾವ ತರ ಇಷ್ಟ ಆಗುತ್ತೆ?
ನನ್ಗೆ ಅವ್ರು ನಾರ್ಮಲ್ ಆಗಿದ್ರೇನೆ ಇಷ್ಟ. ಅವ್ರು ಹೆಂಗಿರ್ತಾರೋ ಹಂಗಿದ್ರೇನೆ ಇಷ್ಟ ನನಗೆ.
ಇಷ್ಟ ಆಗುತ್ತೆ. ನೀವೇನು ಡಿಮ್ಯಾಂಡ್ ಮಾಡಲ್ಲ? ಹಿಂಗೆ- ಹಿಂಗೆ ಇರು ಹಂಗೆ ಇರು ಅಂತ.
Demand ಮಾಡಲ್ಲ.
ನೀವು?
ನಾನು ಅಷ್ಟೇ, ಡಿಮ್ಯಾಂಡ್ ಮಾಡಲ್ಲ.
ಡಿಮ್ಯಾಂಡ್ ಮಾಡಲ್ಲ. ಓಕೆ, ನಿಮ್ಗೆ ಚಬ್ಬಿ ಚಬ್ಬಿ ಇರ್ಬೇಕಾ ಹುಡುಗರು, ಬಾಡಿ ಬಿಲ್ಡ್ ಮಾಡಿರ್ಬೇಕಾ, ನಾರ್ಮಲ್ ಆಗಿರ್ಬೇಕಾ?
ನಾರ್ಮಲ್ ಆಗಿರ್ಬೇಕು.
ನಾರ್ಮಲ್ ಯಾಕೆ ಅವ್ರು ಬಾಡಿ ಬಿಲ್ಡ್ ಮಾಡೋದು ಬೇಡವಾ?
ಬೇಕಾಗಿಲ್ಲ. ಅವ್ರು ನಮಗೆ ಕರೆಕ್ಟಾಗಿ ಚೆನ್ನಾಗಿದ್ರೆ, ಕರೆಕ್ಟಾಗಿ ನಮ್ಗಿದ್ರೆ ಸಾಕು. ಬೇರೆಯವ್ರು ನೋಡೋದು ನಮ್ಗೆ ಬೇಕಾಗಿಲ್ಲ.
ನೀವು?
ನಾನು ಅಷ್ಟೇ, ಏನು ಹೇಳಲ್ಲ.
ಏನು ಹೇಳಲ್ಲ, ಹೆಂಗಿರ್ತಾರೋ ಹಂಗಿರ್ಲಿ.
ನಿಯತ್ತಾಗಿರಿ. ಇನ್ನೊಂದು ಹುಡುಗಿ ಹಿಂದೆ ಹೋಗೋದು, ಅವ್ರಿಗೆ ಇದು ಮಾಡೋದೆಲ್ಲ ಬೇಡ. ಹುಡುಗಿ ಆದ್ರೂ ಅಷ್ಟೇ, ಹುಡುಗ ಆದ್ರೂ ಅಷ್ಟೇ.
ಲೈಫಲ್ಲಿ ಆಟ ಆಡೋ ಇನ್ನೊಂದು ಒಬ್ರನ್ನ ಲವ್ ಮಾಡ್ತಾ ಇರ್ತಾರೆ, ಅವ್ರನ್ನ ಇನ್ ಮತ್ತೆ ಅವ್ರ ಫ್ರೆಂಡ್ಸ್ನೇ ಆಗಲಿ ಅವ್ರ ಗ್ರೂಪಲ್ಲಿ ಯಾವುದೇ ಹುಡುಗಿ ಆಗಲಿ ಲವ್ ಮಾಡಬಾರ್ದು. ಅದೇ ಹುಡುಗಿನ ಕೊನೆವರೆಗೂ ಸಾಯೋವರೆಗೂ ಅವಳ ಜೊತೆನೇ ಇರಬೇಕು. ಕಷ್ಟನೋ ಸುಖನೋ ಅವಳ ಜೊತೆನೇ ಇರಬೇಕು.
ಹುಡುಗಿರ್ಗಾದ್ರೂ ಅಷ್ಟೇ, ಹುಡುಗರ್ಗಾದ್ರೂ ಅಷ್ಟೇ, ನಿಯತ್ತಾಗಿ ಲವ್ ಮಾಡಿ, ನಿಯತ್ತಾಗಿ ಒಬ್ರ ಜೊತೆನೇ ಇರಿ.
ಮಾಡಿದ್ರೆ ಹುಡುಗ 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 ಏನ್ ತಪ್ಪು ಮಾಡಿದ್ರು ಹುಡುಗಿ ತಿದ್ಕೊಂಡು ಹೋಗ್ಬೇಕು, ಹುಡುಗಿ ಏನ್ ತಪ್ಪು ಮಾಡಿದ್ರು ಹುಡುಗ ತಿದ್ಕೊಂಡು ಹೋಗ್ಬೇಕು. ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಅಂತ ಇರ್ಬೇಕು.
ನಿಮ್ ಹುಡುಗ ಯಾವ ತರ ಇರಬೇಕು?
ಒಳ್ಳೆ ಮನ್ಸಾಗಿರ್ಬೇಕು.
ಅಂದ್ರೆ ಹೆಂಗ್ ಹೆಂಗ್ ನೋಡ್ತೀರಾ ಒಳ್ಳೆ ಮನ್ಸು?
ಚೆನ್ನಾಗಿ ನೋಡ್ಕೋಬೇಕು ನಮ್ನ ಅಷ್ಟೇ.
ಅಂದ್ರೆ ಒಂದೂವರೆ ಲಕ್ಷ ದುಡಿಮೆ?
ಅಯ್ಯೋ, ಚಿಕ್ಕ ಗುಡಿಸಲಲ್ಲಿ ಇದ್ರು ನಮ್ಮನ್ನ ಚೆನ್ನಾಗಿ
ನಿಜನಾ ಇದು? ಸರಿ, ನೀವು ಇಲ್ಲಿ ಇದರಲ್ಲಿ ಒಂದ್ ನಿಮಿಷ, ಇದ್ರಲ್ಲಿ ಯಾರಾದ್ರೂ ನೀವು ಕಮಿಟ್ ಆಗಿದ್ದೀರಾ?
ಯಾರು ಇಲ್ಲ.
ಯಾರು ಇಲ್ವಾ? ಈಗ ಸಿಗೋ ಹುಡುಗ ಚೆನ್ನಾಗಿ ನೋಡ್ಕೋತಾನೆ ಅಂತ ಇಟ್ಕೊಳ್ಳಿ. ಈಗ ಅವ್ನಿಗೆ ಯಾರೋ ಲವರ್ ಸಿಕ್ಬಿಟ್ರು, ಏನ್ ಮಾಡ್ತೀರಾ ಅವಾಗ?
ಬಿಟ್ಟೋಗ್ಬಿಡ್ತೀನಿ.
ಯಾರನ್ನ?
ಬೇಡ ನೀ
ಮುಂದೆ ಬನ್ನಿ
ನಮ್ಮ ಹುಡುಗ ಯಾವ ತರ ಆಗಿರ್ಬೇಕಂದ್ರೆ ನಂಗೆ ಜಾಸ್ತಿ ಟೈಮ್ ಕೊಡ್ಬೇಕು ನಂಗೆ ಸುತ್ತಾಡಿಸ್ ಕರ್ಕೊಂಡು ಹೋಗ್ಬೇಕು ಔಟ್ ಸೈಡ್ ಕರ್ಕೊಂಡು ಹೋಗ್ಬೇಕು ಜಾಸ್ತಿ ಆ ತರ ಇರ್ಬೇಕು.
ಹಾ. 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 ಆ, ನಿಮ್ಗೆ?
ನಮಗೂ ನಮಗೆ ಟೈಮ್ ಕೊಡ್ಬೇಕು ಫಸ್ಟ್. ಯಾರಿಗಾದ್ರೂ ಕೊಡ್ಲಿ, ನಮ್ಗೆ ಅಪ್ಪ ಅಮ್ಮಗೆ ಟೈಮ್ ಕೊಡ್ಬೇಕು. ನಮಗೂ ಅಷ್ಟೇ ಟೈಮ್ ಕೊಡ್ಬೇಕು.
ನಾನೊಂದು ದಿನಕ್ಕೊಂದು ಆರು ಅವರ್ ಫ್ರೀ ಇದ್ದೀನಿ, ಟೈಮ್ ಕೊಡ್ತೀನಿ.
ನಾವು ಫ್ರೀ ಇರ್ಬೇಕು.
ಅಂದ್ರೆ ಒಂದ್ ಕೆ- ಒಂದ್ ಕ್ವಶನ್, ನಿಮ್ ಇಷ್ಟನೇ ಆಗಿಲ್ವಲ್ಲ, ಹಂಗಾದ್ರೆ ಯಾಕೆ ನೀವು ಟೈಮ್ ನಮ್ಗೆ ಟೈಮ್ ಕೊಡ್ತೀರಾ?
ಅಲ್ಲ, ಇಷ್ಟ ಆದವ್ರಿಗೆ.
ನನಗೇನು ಇಷ್ಟ ಆಗಿಲ್ಲ.
ನಾನು ಅವ್ರನ್ನ ಕೇಳ್ತಾ ಇದ್ದೀನಿ. <laughs> ಇಷ್ಟು ಜನ ಹುಡುಗರಲ್ಲಿ ಯಾರಾದ್ರೂ ಈ ಮತ್ತೊಬ್ರು ಬಂದು ನನ್ನ ಮುಂದೆನೆ ಪ್ರಪೋಸ್ ಮಾಡ್ಬಿಟ್ರು, ಏನ್ ಮಾಡ್ತೀರಾ? ಈಗ ನನ್ನನ್ನು ಒಪ್ಕೊಂಡ್ಬಿಟ್ಟಿದ್ದೀರಾ?
ನಾನು ಹೇಳ್ತೀನಿ.
ಹಾ, ಹೇಳಿಮ್ಮ.
ಒಬ್ರಿಗೆ ಮನ್ಸ್ ಕೊಟ್ಮೇಲೆ ಇನ್ನೊಬ್ರಿಗೆ ಕೊಡೋದು ಕಷ್ಟ ಆಗುತ್ತೆ.
ಈಗ ಯಾರು ಕೊಟ್ಟಿದ್ದೀರಾ?
ಯಾರಿಗೂ ಕೊಟ್ಟಿಲ್ಲ.
ನಾನು ಕೊಟ್ಟಿದ್ದೀನಿ ಅಂದ್ರೆ?
ಸರಿ, ನಿಮಗೆ ಕೊಟ್ಟಿದ್ದೀವಿ. ಇವಾಗ ಅವ್ರು ಯಾರಾದ್ರೂ ಬಂದ್ ಕೇಳಿದ್ರೆ ಇವಾಗ ನಾನು ಕೊಡಲ್ಲ ಪಕ್ಕ.
ಕೊಡಲ್ಲ, ಪಕ್ಕನಾ?
ನಮ್ಮ ದೇಶ ರೀ, ನಾವು ಕೊಟ್ಟಿರೋ ದೇಶ ರೀ.
ಇವಾಗ ಕರ್ನಾಟಕ ಭಾರತೀಯರು ಅವ್ರನ್ನ ನೋಡಿದ್ರೆ ನಮ್ಗೊಂಥರ ಖುಷಿ ಆಗುತ್ತೆ. ನೋಡಿದೆ ನೋಡಿ ಎಷ್ಟು ಲಕ್ಷಣವಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಈ ಇವಾಗ ಮಾಡರ್ನ್ ಡ್ರೆಸ್ ಅಂತೀರಲ್ಲ, ಅದೆಲ್ಲ ಹಾಕಿದ್ರೆ ನೋಡು ಅಮ್ಮ ಹೆಂಗಿದ್ದಾರೆ ಒಂಥರ, ಆ, ಬ್ರಿಟಿಷರು ಒಂಥರ ಏನು ಮಾಡರ್ನ್ ಆಗಿ ಆ ಥರ.
ಇವಾಗ ನಿಮ್ ಹುಡುಗಿ ಇದ್ದು ಅವಳು ಮಾಡರ್ನ್ ಇಷ್ಟಪಟ್ಟರೆ ಏನ್ ಮಾಡ್ತೀರಾ?
ಚಪ್ಪಲಿ
ಸ್ಯಾರಿ ಹಾಕ್ತಾ ಹಾಕಲ್ಲ ಅಂತ ಇದ್ ಮಾಡಿದ್ರೆ?
ಬೇಕಾ?
ಅಷ್ಟೇ. ಮಾತಾಡಿ thank you so much.